SK news Mulbagal digital ಸುದ್ದಿವಾಹಿನಿಗೆ ಸ್ವಾಗತ.
ಏನಿವತ್ತು ALPHA ಒಂದು ಚಲನಚಿತ್ರ ಒಂದು ಪ್ರೀ ರಿಲೀಸನ್ನು ನಮ್ಮ ಪ್ರತಿಷ್ಠಿತ ವಿದ್ಯಾಸಂಸ್ಥೆ ಆಗಿರ್ತಕ್ಕಂಥ ಅಮರಜ್ಯೋತಿ ಶಾಲೆಯಲ್ಲಿ ಹಮ್ಮಿಕೊಂಡಿರ್ತಕ್ಕಂಥದ್ದು ತುಂಬ ಸಂತೋಷದ ವಿಚಾರ. ನಾನು ಮೊಟ್ಟ ಮೊದಲನೇದಾಗಿ ಆ ದೇವರಲ್ಲಿ ನಾನು ಪ್ರಾರ್ಥನೆ ಮಾಡ್ತೀನಿ. ಅವರ ಒಂದು ಮೊಟ್ಟ ಮೊದಲನೇ ಒಂದು ಚಲನಚಿತ್ರವಾಗಿರೋದ್ರಿಂದ ಒಳ್ಳೆ ಒಂದು ಎತ್ತರಕ್ಕೆ ಮತ್ತು ಒಳ್ಳೆ ರೀತಿಯಲ್ಲಿ ಯಶಸ್ವಿಯನ್ನು ಕಂಡುಕೊಳ್ಳಿ, ಈ ಸಮಾಜಕ್ಕೆ ಒಂದು ಒಳ್ಳೆಯ ಮೆಸೇಜನ್ನು ಕೊಡಲಿ. ಮುಂದೆ ಅವರ ಜೀವನ ಬಹಳಷ್ಟು ಬಹಳ ಎತ್ತರಕ್ಕೆ ಬೆಳೆದು ಒಬ್ಬ ಅತ್ಯುತ್ತಮ ಒಂದು ಚಿತ್ರನಟ ಅಂತಕ್ಕಂಥ ಒಂದು ಹೆಗ್ಗಳಿಕೆ ಅವ್ರಿಗೆ ಸಿಗಲಿ ಅಂತ ದೇವರಲ್ಲಿ ನಾನು ಪ್ರಾರ್ಥನೆ ಮಾಡ್ತಾ, ಒಂದೇ ಒಂದು ನಾನು ಅವರಲ್ಲಿ ನಾನು ಪ್ರಾರ್ಥನೆ ಮಾಡ್ತಕ್ಕಂಥದ್ದು ಏನು, ಇವತ್ತಿನ ಒಂದು ಯುವ ಪೀಳಿಗೆ ಏನಿದೆ ಅವರಿಗೆ ಒಂದು ಒಳ್ಳೆ ಮೆಸೇಜನ್ನು ಕೊಡುವಂಥ ಒಂದು ವಿಚಾರಗಳನ್ನು ಗಮನದಲ್ಲಿಟ್ಕೊಂಡು ಒಳ್ಳೆ ಒಂದು ಎಥಿಕ್ಸ್ ಇರ್ತಕ್ಕಂಥ ಒಂದು ಮೂವೀಸನ್ನು ತೆಗೆದು ಒಂದು ಉತ್ತಮ ಸಂದೇಶವನ್ನು ಸಮಾಜಕ್ಕೆ ರವಾನಿಸುವಂಥ ಕೆಲಸ ತಮ್ಮಿಂದ ಆಗಬೇಕು. ಬಹಳ ಉತ್ಸಾಹಕರಾಗಿದ್ದೀರಿ ನೀವು. ನೀವು ಆಗ್ಬೋದು ಅಲ್ಲ, ಹೀರೋಯಿನ್ಸ್ ಎಲ್ಲ ನೋಡಿದೆ, ಬಹಳ ಉತ್ಸಾಹಕರಾಗಿದ್ದೀರಿ, ಯುವಕರಿದ್ದೀರಿ. ನಿಮ್ಮ ಒಂದು ಭವಿಷ್ಯ ಬಹಳ ಪ್ರಜ್ವಲವಾಗಿರಲಿ. ಇವತ್ತು ನಮ್ಮ ನಾಗಣ್ಣವರು, ನಾನು ಆಗಲೇ ಹೇಳ್ತಾ ಇದ್ದೆ ನಮ್ಮ ನಾಗರಾಜಣ್ಣಗೆ, ಅಣ್ಣ ವೆರಿ ಶಾರ್ಟ್ ಪೀರಿಯಡ್ ಅಲ್ಲಿ ಒಂದು ಒಳ್ಳೆ ಕಾರ್ಯಕ್ರಮ ತಾವು ಆಯೋಜನೆ ಮಾಡಿದ್ದೀರಿ ಅಂತ. ನಿಜವಾಗ್ಲೂ ಕೂಡ ಅವ್ರಿಗೂ ಕೂಡ ನಾನು ಧನ್ಯವಾದಗಳನ್ನ ಹೇಳ್ತಾ ಇದ್ದೇನೆ. ನಮ್ಮ ಶ್ಯಾಮೇಗೌಡರು, ನಮ್ಮ ಪ್ರಭಾಕರ್ ಎಲ್ಲರೂ ಕೂಡ ಆಗಮಿಸಿದ್ದಾರೆ, ನಮ್ಮ ಹುಸೇನ್ ಅವರು. ನಾನು ಕೊನೆಯದಾಗಿ ಹೇಳ್ತಕ್ಕಂಥದ್ದು, ಅವರ ಒಂದು ಚಲನಚಿತ್ರಗಳ ಎತ್ತರಕ್ಕೆ ಒಂದು ಒಳ್ಳೆ ಮಟ್ಟದಲ್ಲಿ ಯಶಸ್ಸನ್ನು ಕಂಡುಕೊಳ್ಳಿ, ಆ ಭಗವಂತನ ಆಶೀರ್ವಾದ ಆ ತಂಡದ ಮೇಲೆ ಇರಲಿ ಅಂತ ಕೂಡ ನಾನು ಆಶಿಸಿ ನನ್ನ ಮಾತನ್ನು ಮುಗಿಸ್ತೇನೆ.